ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದಾರೆ ಫ್ರೆಂಡ್ಸ್, ಅವರೆಲ್ಲ ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಶಾರದಾ ಫ್ರೆಂಡ್ಸ್ ಇಲ್ಲಿ ಇಡ್ಲಿ ಮಾರಿ ಬಂದಿದ್ದ ದುಡ್ಡನ್ನ ಎಣಿಸ್ತಾ ಇರಬೇಕಾದ್ರೆ ಕಸ್ಟಮರ್ ಹೇಳಿದ ಮಾತನ್ನ ನೆನ್ಪು ಮಾಡ್ಕೋತಾ ಇರ್ತಾಳೆ. ಇಲ್ಲಿ ತಿಂಡಿ ಚೆನ್ನಾಗುತ್ತೆ ಅಂತ ಹೇಳಿದ್ರು, ಅದಕ್ಕೋಸ್ಕರ ಬಂದರೆ ತಿಂಡಿನೇ ಖಾಲಿಯಾಗಿದೆಯಂತೆ, ಇವತ್ತು ನಮಗೆ ಉಪವಾಸನೆ ಗತಿ ಅಂತ ಮಾತಾಡಿದ ಮಾತೆಲ್ಲ ನೆನಪಿಸ್ಕೊಂಡು ತುಂಬ ಬೇಜಾರಿಂದ ಕೂತಿರ್ತಾಳೆ. ಅಷ್ಟೊತ್ತಿಗೆ ಪಾತ್ರೆ ಎಲ್ಲ ವಾಶ್ ಮಾಡ್ಕೊಂಡು ಬಂದ ಸಿದ್ದು ಶಾರದವ್ರೆ ಶಾರದವ್ರೆ ಅಂತ ಕೂಗಿದ್ರು ಸಹ ಅವನ ಕಡೆ ಗಮನ ಕೊಡದೆ ತನ್ನ ಪಾಡಿಗೆ ತಾನು ಏನೋ ಯೋಚನೆ ಮಾಡ್ತಿರೋ ಶಾರದಾ ಹತ್ರ ಬಂದು ಇವನು ಸಹ ಸುಮ್ಮನೆ ಕೂತ್ಬಿಡ್ತಾನೆ. ಹಾಗೆ ಒಂದು ಕ್ಷಣ ಆದಮೇಲೆ, ಏನು ಸರ್ ನೀವು ಇಲ್ಲಿ ಬಂದಿದ್ದೀರಾ, ನಾನು ನೋಡಲೇ ಇಲ್ಲ, ಸಾರಿ ಸರ್, ಅಂದು ಯಾವಾಗ ಬಂದ್ರಿ ಅಂತ ಕೇಳಬೇಕಾದ್ರೆ, ಆಕಾಶನೇ ತಲೆ ಮೇಲೆ ಬೀಳೋ ರೀತಿ ಕೂತಿದ್ದೀರಲ್ಲ, ಆವಾಗಲೇ ಬಂದೆ, ಆಗ್ಲಿಂದ ಕರಿತಿದ್ದೀನಿ, ಏನೂ ಮಾತಾಡ್ತಿಲ್ಲ, ಅಜ್ಜಿ ಪಾತ್ರೆನ ಆಮೇಲೆ ಕೊಟ್ರಾಗುತ್ತೆ ಅಂತ ನಾನು ನಿಮ್ಮ ಮುಖನ ನೋಡಿಕೊಂಡು ಕೂತಿದ್ದೀನಿ, ಇವಾಗ ಏನಾಯಿತು ಅಂತ ಕೇಳ್ತಾ ಇರ್ತಾನೆ. ಏನಿಲ್ಲ ಸರ್, 2-3 ಜನ ಹಾಗೆ 4-5 ಜನ ತಿಂಡಿ ಇಲ್ಲ ಅಂತ ಹೋದ್ರಲ್ಲ, ಅದನ್ನು ನೋಡಿ ನನಗೆ ತುಂಬ ಬೇಜಾರಾಯಿತು ಅಂತ ಅಂದಾಗ, ಬಿಸ್ನೆಸ್ ಅಂದಮೇಲೆ ಇದೇ ರೀತಿ ಶಾರದವರೇ, ಒಂದಿನ ಜಾಸ್ತಿ ಕಸ್ಟಮರ್ ಬರ್ತಾರೆ, ಇನ್ನೊಂದಿನ ಕಡಿಮೆ ಕಸ್ಟಮರ್ ಬರ್ತಾರೆ, ತಿಂಡಿ ಉಳಿಯುತ್ತೆ, ಒಂದೊಂದು ದಿನ ಉಳಿಯೋದೇ ಇಲ್ಲ, ಏನು ಮಾಡೋಕ್ಕಾಗಲ್ಲ ಬಿಡಿ ಅಂತ ಅಂದಾಗ, ಒಂದು 50 ಜನ ಅಚ್ಚುಕಟ್ಟಾಗಿ ತಿಂದು ಹೋಗಿ ಖುಷಿಯಿಂದ ಹೋಗಲಿ ಅಂತ ನಾನು ಅಂದ್ಕೊಂಡಿದ್ದೆ, ಆದರೆ 5-6 ಜನ ಹಾಗೆ ಹೋದ್ರಲ್ಲ, ಆ ನೋವು ತುಂಬ ದೊಡ್ಡದು ಸರ್, ನನಗೆ ತುಂಬ ಅಂದರೆ ತುಂಬ ಬೇಜಾರಾಗ್ತಿದೆ ಅಂತ ಹೇಳ್ತಾ ಇರ್ತಾಳೆ. ಈಗ ನೀವು ಅದಕ್ಕೆ ಏನು ಮಾಡೋಕ್ಕಾಗುತ್ತೆ ಬಿಡಿ ಶಾರದವ್ರೆ ಅಂತಂದಾಗ, ನನಗೊಂದು ಐಡಿಯಾ ಬಂದಿದೆ, ನಾನೊಂದು ಯೋಚನೆ ಮಾಡಿದ್ದೀನಿ, ಇವಾಗ ಸ್ವಲ್ಪ ಇಡ್ಲಿ ಮಾಡಿ ಮಾರ್ತಾ ಇದ್ದೀವಲ್ಲ, ಇದರಿಂದ ನಮ್ಮ ಸಂಸಾರನ ಸಾಕ್ಸೋಕ್ಕಾಗ್ತಿಲ್ಲ, ಅದಕ್ಕೆ ನಾವು ಜಾಸ್ತಿ ಅಡುಗೆ ಮಾಡೋಣ ಸರ್ ಅಂತಂದಾಗ, ಜಾಸ್ತಿ ಅಡುಗೆನ ಮಾಡ್ಬೋದು, ಆದರೆ ಇಲ್ಲಿ ಇಟ್ಕೊಳ್ಳೋಕ್ಕೆಲ್ಲ ಆಗಲ್ವಲ್ಲ ಅಂತಂದಾಗ, ಹೌದು ಜಾಗನೂ ದೊಡ್ಡದು ಬೇಕು ಸರ್, ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಹಾಗೆ ಶಾರದಾ ಹೇಳ್ತಾ ಇರ್ತಾಳೆ, ದೊಡ್ಡ ಅಂಗಡಿ ಮಾಡೋಣ ಅಂತ ನಾವು ಹೋಯ್ತು ಅಂತಂದರೆ ಬಾಡಿಗೆ ಅದು ಇದು ಅಂತ ಜಾಸ್ತಿ ದುಡ್ಡೆಲ್ಲ ಕೇಳ್ತಾರೆ, ಅಷ್ಟೊಂಥರ ದುಡ್ಡನ್ನ ಎಲ್ಲಿಂದ ತರೋದು ಸರ್ ಅಂತ ಅಂದಾಗ, ನಾವು ಬಾಡಿಗೆಗೆಲ್ಲ ಹೋಗೋದು ಬೇಡ, ಫುಡ್ ಟ್ರ್ಯಾಕ್ ಮಾಡೋಣ, ಆವಾಗ ದುಡ್ಡನ್ನು ಸಹ ಉಳಿಸ್ಬೋದು ಅಂತ ಅಂದಾಗ, ಹಂಗಂದ್ರೆ ಏನು ಅಂತ ಆಶ್ಚರ್ಯದಿಂದ ಶಾರದಾ ಕೇಳ್ತಾ ಇರ್ತಾಳೆ. ಆಗ ಶಾರದಾ ತುಂಬ ಆಶ್ಚರ್ಯದಿಂದ ಫುಡ್ ಟ್ರ್ಯಾಕ್ ಅಂತ ಅಂದರೆ ತಳ್ಳೋ ಗಾಡಿನ ಸರ್ ಅಂತ ಅಂದಾಗ, ಅಯ್ಯೋ ಆ ರೀತಿ ಎಲ್ಲ ಒಂದು ವ್ಯಾನ್ ಥರ ಇರುತ್ತೆ, ಅದರಲ್ಲಿ ಅಡುಗೆ ಮಾಡೋ ರೀತಿ ಎಲ್ಲ ಸೆಟಪ್ಪು ಮಾಡಿರ್ತಾರೆ, ಅದನ್ನು ನಾವು ಎಲ್ಲಿ ಬೇಕಾದರೂ ತಗೊಂಡು ಹೋಗ್ಬೋದು, ಆವಾಗ ನಮಗೆ ಸಿಕ್ಕಾಪಟ್ಟೆ ದುಡ್ಡು ಉಳಿತಾಯ ಆಗುತ್ತೆ ಶಾರದವ್ರೆ ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಅವರಿಬ್ಬರು ಮಾತಾಡ್ತಿರ್ಬೇಕಾದ್ರೆ ವಠಾರದ ಆಟೋ ಡ್ರೈವರ್ ಅಣ್ಣ ಬರ್ತಾರೆ. ಬಂದ್ಬಿಟ್ಟು, ನೀವಿಬ್ಬರು ಏನೋ ಮಾತಾಡ್ತಿದ್ರಿ, ಆದರೆ ಅದನ್ನು ನಾನು ಕೇಳಿಸ್ಕೊಬಿಟ್ಟೆ, ದಯವಿಟ್ಟು ನನ್ನ ಕ್ಷಮಿಸಿ, ನಿಮ್ಮ ಐಡಿಯಾ ತುಂಬ ಚೆನ್ನಾಗಿದೆ ಅಂತ ಅಂದಾಗ, ನಾವು ಫುಡ್ ಟ್ರ್ಯಾಕ್ ಬಗ್ಗೆ ಮಾತಾಡ್ತಿದ್ವಿ, ಅದು ನಿಮಗೆ ಕೇಳಿಸ್ತಾ ಅಂತ ಅಂದಾಗ, ಹೌದು ನಿಮ್ಮ ಐಡಿಯಾ ಚೆನ್ನಾಗಿದೆ, ಆದರೆ ನನ್ನ ಹತ್ರ ಒಂದು ಐಡಿಯಾ ಇದೆ, ಏನು ಗೊತ್ತಾ, ನನಗೆ ಗೊತ್ತಿರೋರ ಹತ್ರ ಫುಡ್ ಟ್ರ್ಯಾಕ್ ಇದೆ, ಅದನ್ನು ನೀವು ತೊಗೊಂಡು ವ್ಯಾಪಾರ ಮಾಡಿ ಅಂತ ಅಂದಾಗ, ಅಯ್ಯೋ ಹೊಸದೆಲ್ಲ ತಗೊಳಕ್ಕಾಗಲ್ಲ ಅಂತ ಸಿದ್ದು ಹೇಳ್ತಾ ಇರ್ತಾನೆ. ಹೊಸದೆಲ್ಲ ತಗೋಬೇಡ್ರಿ, ಜಾಸ್ತಿ ದುಡ್ಡಾಗುತ್ತೆ, ಸೆಕೆಂಡ್ ಹ್ಯಾಂಡ್ ಎಲ್ಲ ಸಿಗ್ತವೆ, ಹಾಗೆ ಒಬ್ಬ ಮೆಕ್ಯಾನಿಕ್ಕು ಸಹ ನನಗೆ ಗೊತ್ತು, ಅವನಿಗೆ ಹೇಳಿದ್ರೆ ಎಲ್ಲನೂ ಸರಿ ಮಾಡಿಕೊಡ್ತಾನೆ, ನೋಡೋಣ ಏನಂತೀರಾ ಅಂತ ಅಂದಾಗ ಶಾರದನ್ ಕೇಳ್ತಾ ಇರ್ತಾನೆ. ಶಾರದನ್ ನೋಡೋಣ ಸರ್, ನೋಡೋದ್ರಲ್ಲೇನು ತಪ್ಪೇನಿಲ್ವಲ್ಲ ಸರ್, ಒಂದ್ಸಲ ನೋಡ್ಕೊಬರೋಣ, ನಮಗೆ ಅಡ್ಜಸ್ಟ್ ಆದರೆ ತೊಗೊಳ್ಳೋಣ ಅಂತ ಅಂದಾಗ, ನಮ್ಮ ಯಜಮಾನಿಯವರು ಹೇಳಿದ್ಮೇಲೆ ನಂದೇನು ಅಭ್ಯಂತರ ಇಲ್ಲ ಅಂತ ಸಿದ್ದು ಹೇಳ್ತಾ ಇರ್ತಾನೆ. ಸರಿ ಸರ್, ಹಾಗಾದರೆ ನಾನು ಎಲ್ಲ ವಿಚಾರಿಸಿ ನಿಮಗೆ ಕಾಲ್ ಮಾಡ್ತೀನಿ ಅಂತ ಆ ಆಟೋ ಡ್ರೈವರ್ ಅಣ್ಣ ಹೋಗ್ತಾ ಇರ್ತಾನೆ. ಹಾಗೆ ಆಟೋ ಡ್ರೈವರು ಎಲ್ಲ ಕಡೆ ವಿಚಾರಿಸಿ ರಾಜಣ್ಣ ಅನ್ನೋರು ಫುಡ್ ಟ್ರ್ಯಾಕ್ ಅಂಗಡಿಗೆ ಕರ್ಕೊ ಬರ್ತಾ ಇರ್ತಾನೆ. ಸಿದ್ದು ಶಾರದನ ಕರ್ಕೊ ಬಂದಾಗ, ನಿಮ್ಮ ಅದೃಷ್ಟನೋ ನನ್ನ ಅದೃಷ್ಟನೋ ಗೊತ್ತಿಲ್ಲ, ನಾನೆಲ್ಲ ಕಡೆ ವಿಚಾರಿಸ್ದೆ, ಆದರೆ ಇಲ್ಲೊಂದು ಸೆಕೆಂಡ್ ಹ್ಯಾಂಡ್ಲ್ ಗಾಡಿ ಇದೆ ಅಂತ ನನಗೆ ಗೊತ್ತಾಯಿತು. ಹಾಗೆ ಕಂಡೀಷನು ಸಹ ತುಂಬ ಚೆನ್ನಾಗಿದೆ, ನೋಡಿ ಬೇಕಾದರೆ ಅಂತ ಅಂದಾಗ ಸರಿ ಸರ್ ಅಂತ ಸಿದ್ದು ಹೇಳ್ತಾ ಇರ್ತಾನೆ. ಆಮೇಲೆ ಮತ್ತೆ ಆಟೋ ಡ್ರೈವರ್ ಹೇಳ್ತಾ ಇರ್ತಾನೆ, ನಿಮಗದು ಸಿಕ್ಕಿದ ಮೇಲೆ ನನಗೆ ಸ್ವಲ್ಪ ಕಮಿಷನ್ ಕೊಡ್ತೀರಾ ಅಂತ ಅಂದಾಗ, ನಿಮಗೇನು ಸೇರಬೇಕು ಅದನ್ನು ನಾನು ಖಂಡಿತ ಕೊಡ್ತೀನಿ ಅಂತ ಅಂದಾಗ, ರಾಜಣ್ಣ ಬನ್ನಿ ಒಂದು ಫುಡ್ ಟ್ರ್ಯಾಕ್ ಇವರಿಗೆ ತೋರಿಸಿ ಅಂತ ಆಟೋ ಡ್ರೈವರ್ ಹೇಳ್ತಾ ಇರ್ತಾರೆ. ಹಾಗೆ ಆಟೋ ಡ್ರೈವರು ರಾಜಣ್ಣವ್ರನ್ನ ಕರೆದ್ಬಿಟ್ಟು ಸಿದ್ದುನು ಶಾರದನು ಪರಿಚಯ ಮಾಡ್ಕೊಡ್ತಾ ಇರ್ತಾರೆ. ಇವರು ನಮಗೆ ತುಂಬ ಬೇಕಾದವರು, ಅದಕ್ಕೆ ನಿಮ್ಮ ಹತ್ರ ಕರ್ಕೊಬಂದಿದ್ದೀವಿ, ಇವ್ರಿಗೊಂದು ಫುಡ್ ಟ್ರ್ಯಾಕ್ನ ತಂದ್ಕೊಡಿ ಅಂತ ಅಂದ್ಬಿಟ್ಟು ಸಿದ್ಧಾರ್ಥ ಅವರೇ, ಇವ್ರ ಹತ್ರನೇ ನಾನು ನನ್ನ ಆಟೋನ ತೊಗೊಂಡಿದ್ದು, ಇವರು ಒಳ್ಳೆ ಮೆಕ್ಯಾನಿಕ್ಕು ನೋಡಿ ಬೇಕಾದರೆ ಅಂತ ಅಂದಾಗ, ಸರಿ ಸರ್ ಆಮೇಲೆ ಮಾತಾಡಿದ್ರಾಗುತ್ತೆ, ಮೊದಲು ನಿಮಗೆ ಯಾವ ಗಾಡಿ ಇಷ್ಟ ಆಗುತ್ತೆ ಅದನ್ನು ನೋಡಿ ಬನ್ನಿ, ಗಾಡಿಗಳನ್ನು ನೋಡಿ ಅಂತ ಅಂದಾಗ ಈ ಕಡೆ ಸಿದ್ದು ಎಲ್ಲ ಗಾಡಿಗಳನ್ನು ಸಹ ನೋಡ್ತಾ ಇರ್ತಾನೆ. ಸಿದ್ದು ಗಾಡಿ ನೋಡಿ ಬಂದಮೇಲೆ ಇಷ್ಟ ಆಯ್ತಾ ಅಂತ ಅಂದಾಗ, ಗಾಡಿಯನ್ನು ನಮಗೆ ಇಷ್ಟ ಆಯಿತು, ಸಣ್ಣ ಪುಟ್ಟದ ರಿಪೇರಿ ಇದೆ, ಸರ್ವಿಸ್ ಎಲ್ಲ ನೀವು ಮಾಡ್ಕೊಡ್ತೀರಾ ಅಂತ ಅಂದಾಗ ರಾಜಣ್ಣ ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ, ಅದನ್ನೆಲ್ಲ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಶಾರದಾ ಇದಕ್ಕೆ ಎಷ್ಟಾಗ್ಬೋದು ಅಂತ ಅಂದಾಗ ಒಂದು 3 ಲಕ್ಷ ಆಗ್ಬೋದು ಸರ್ವಿಸ್ ಎಲ್ಲ ಸೇರಿ ಅಂತ ಅಂದಾಗ ಅವಳಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಏನು 3 ಲಕ್ಷ ಆಗುತ್ತಾ ಅಂತ ಕೇಳ್ತಿರ್ಬೇಕಾದ್ರೆ, ನೋಡಿ ಅಮ್ಮ ನೀವು ಬಡಸ್ತನದಿಂದ ಬಂದಿದ್ದೀರಾ ಅಂತ ನನಗೆ ಡ್ರೈವರ್ ಅಣ್ಣ ಹೇಳಿದ್ದ, ಅದಕ್ಕೋಸ್ಕರ ಬಡಸ್ತನ ಅಂದರೆ ಏನು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು. ಬೇರೆ ಕಡೆ ಹೋದರೆ 7 ಲಕ್ಷ ಹೇಳ್ತಾರೆ, ಆದರೆ ನಾನು ನಿಮಗೆ 3 ಲಕ್ಷಕ್ಕೆ ಗಾಡಿ ಕೊಡ್ತಾ ಇದ್ದೀನಿ, ಇದಕ್ಕಿಂತ ಕಡಿಮೆಗೆ ಎಲ್ಲೂ ಸಿಗಲ್ಲ ಅಂತ ಅನ್ಬೇಕಾದ್ರೆ ಸಿದ್ದು ಹೇಳ್ತಾ ಇರ್ತಾನೆ, ನನಗೆಲ್ಲ ಅರ್ಥ ಆಗುತ್ತೆ ಸರ್, ನಿಮ್ಮ ಗಾಡಿನೂ ಚೆನ್ನಾಗಿದೆ, ಹಾಗೆ ಅಮೌಂಟು ಓಕೆ, ಆದರೆ ನಮಗೆ ಇಷ್ಟೊಂಥರ ಅಮೌಂಟ್ನ ಒಂದೇ ಸಲ ಕೊಡೋಕ್ಕಾಗಲ್ಲ ಅಂತ ಅನ್ಬೇಕಾದ್ರೆ ಶಾರದಾ ತುಂಬ ರಿಕ್ವೆಸ್ಟ್ ಮಾಡಿಕೊಂಡು ಆ ರಾಜಣ್ಣನ ಹತ್ರ ಕೇಳ್ತಾ ಇರ್ತಾಳೆ, ಒಂದೇ ಸಲ ನಮಗೆ ದುಡ್ಡು ಕೊಡೋಕ್ಕಾಗಲ್ಲ, ತಿಂಗಳ ತಿಂಗಳ ಇಷ್ಟು ಅಂತ ನಾನು ಕೊಟ್ಕೊಂಡು ಹೋಗ್ತೀನಿ, ದಯವಿಟ್ಟು ಈ ಫುಡ್ ಟ್ರ್ಯಾಕ್ನ ನಮಗೆ ಕೊಡ್ತೀರಣ್ಣ ಅಂತ ಕೈ ಮುಗಿದು ಕೇಳ್ತಾ ಇರ್ತಾಳೆ. ಸಿದ್ದುನು ಸಹ ಹೇಳ್ತಾ ಇರ್ತಾನೆ, ಸರ್ ಸ್ವಲ್ಪ ಇವಾಗ ಕೊಡ್ತೀವಿ, EMI ಥರ ಕಂತನ್ನ ನಾವು ಕಟ್ಕೊಂಡು ಹೋಗ್ತೀವಿ ಸರ್, ಪ್ಲೀಸ್ ಕೊಡಿ ಅಂತ ಅನ್ಬೇಕಾದ್ರೆ, ನೋಡಿ ಸರ್ ಹಾಗೆಲ್ಲ ಆಗಲ್ಲ, ಅರ್ಧ ಭಾಗನಾದರೂ ನೀವು ಕೊಡಬೇಕು, ಇವಾಗ ಬೇರೆಯವ್ರು ಆಲ್ರೆಡಿ ನೋಡ್ಕೊಂಡು ಹೋಗಿದ್ದಾರೆ, 50% ಅವ್ರು ಕೊಡ್ತೀನಿ ಅಂತ ಹೇಳಿದ್ದಾರೆ, ಯಾರು ಫಸ್ಟ್ ದುಡ್ಡು ಕೊಡ್ತಾರೋ ಅವರಿಗೆ ನಾನು ಗಾಡಿ ಕೊಡೋದು, ಮಿನಿಮಮ್ ಅಂತ ಅಂದರೆ 1.5 ಲಕ್ಷ ದುಡ್ಡು ಕೊಡಬೇಕು, ಗಾಡಿ ಎಲ್ಲ ರೆಡಿ ಮಾಡ್ತೀನಿ, ಆಮೇಲೆ EMI ಕಂತು ಥರ ಮಿಕ್ಕಿದ್ನ ಕಟ್ಕೊಂಡು ಹೋಗಿ ಅಂತ ಅಂದಾಗ ಸಿದ್ದು ಬೇರೆಯವ್ರಿಗೆ ಗಾಡಿ ಕೊಡಬೇಡಿ ಸರ್, ನೋಡೋಣ ಆದಷ್ಟು ಮ್ಯಾಕ್ಸಿಮಮ್ ನಾವು ಟ್ರೈ ಮಾಡ್ತೀವಿ, ಬರ್ತೀವಿ ಅಂತ ಹೋಗ್ತಾ ಇದ್ದರೆ ಶಾರದಾ ಮಾತ್ರ ಆ ಫುಡ್ ಟ್ರ್ಯಾಕ್ನ ನೋಡಿಕೊಂಡು ಕಣ್ಣೀರು ಹಾಕೊಂಡು ಹೋಗ್ತಾ ಇರ್ತಾಳೆ. ಬೇಜಾರು ಮಾಡ್ಕೋಬೇಡಿ ಬನ್ನಿ ಅಂತ ಸಿದ್ದು ಕರ್ಕೊಂಡು ಹೋಗ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಸುಮಿತ್ರಾ ಅಡುಗೆ ಮನೆಯಲ್ಲಿ ದೇವ್ರ ಸಾಂಗ್ ಹೇಳ್ಕೊಂಡು ಕಾಫಿ ತಿಂಡಿ ಹಾಗೆ ಮಾಡ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ವಿಮಲ ಬರ್ತಾಳೆ. ಸುಮಿತ್ರಾ ಏನು ಮಾಡ್ತಿದ್ಯಾ ಅಂತ ಅಂದಾಗ ತಿಂಡಿಗೆ ರೆಡಿ ಮಾಡ್ತಿದ್ದೀನಿ ಅಂತ ಹೇಳ್ತಿರ್ಬೇಕಾದ್ರೆ, ಮೂರೊತ್ತು ನೀನು ಒಬ್ಬಳೇ ಕೆಲಸ ಮಾಡ್ತೀಯಲ್ಲ ನಿನಗೆ ಸಾಕಾಗಲ್ವಾ ಅಂತ ಅಂದಾಗ ಆ ರೀತಿ ಏನೂ ಇಲ್ಲ ಅಂತ ಹೇಳ್ತಾ ಇರ್ತಾಳೆ. ಜಲಜ ಬೇರೆ ಊರಿಗೆ ಹೋದವಳು ಬಂದೇ ಇಲ್ಲ, ಬೇರೆ ಯಾರು ಕೆಲಸದವ್ರನ್ನ ನೋಡ್ಲಾ ಅಂತ ಅನ್ಬೇಕಾದ್ರೆ ಏನು ಬೇಡ, ಈ ಕೆಲಸ ಏನು ನನಗೆ ಕಷ್ಟ ಆಗಲ್ಲ ವಿಮಲ, ಸುಮ್ಮನೆ ಕೂತಿದ್ರೆ ಅದು ಇದು ಯೋಚನೆ ಮಾಡ್ತಾ ಇರ್ತೀವಿ, ತಲೆಗೆ ಏನೇನೋ ಬರ್ತಾ ಇರುತ್ತೆ, ಸುಮ್ಮನೆ ಸುಮ್ಮನೆ ಏನೇನೋ ಯೋಚನೆ ಮಾಡೋಕ್ಕಿಂತ ಹುಡುಕಿ ಹುಡುಕಿ ಕೆಲಸ ಮಾಡಿದರೆ ಎಷ್ಟೋ ನೆಮ್ಮದಿ ಸಿಗುತ್ತಲ್ವ, ಅದಕ್ಕೆ ನಾನು ಈ ರೀತಿ ಮಾಡ್ತಾ ಇದ್ದೀನಿ ಅಂತ ಅಂದಾಗ ನನಗೂ ಅಷ್ಟೇಯ ಸುಮಿತ್ರ, ತುಂಬ ಬೇಜಾರಾಗ್ತಿದೆ, ತುಂಬ ಆತಂಕನೂ ಆಗ್ತಿದೆ, ಏನೇನೋ ಕೆಟ್ಟ ಆಲೋಚನೆಗಳು ಸಾಕಾಗೋಗ್ಬಿಟ್ಟಿದೆ, ಕೊಡು ನಾನು ತರಕಾರಿ ಹೆಚ್ಚುತ್ತೀನಿ ಅಂತ ಅಂದಾಗ ಸ್ವಲ್ಪ ಹೀರೆಕಾಯಿನ ಕೊಟ್ಟು ಹೆಚ್ಚು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಹೀರೆಕಾಯಿನ ಕಟ್ ಮಾಡ್ತಾ ಇರಬೇಕಾದ್ರೆ ಈ ಕಡೆ ವಿಮಲ ಯೋಚನೆ ಮಾಡ್ತಾ ಇರ್ತಾಳೆ. ವೈದೇಹಿ ಕಾಲ್ ಬಂದಾಗ ಈ ಕಡೆ ಮುರಳಿ ಹೇಳ್ತಾ ಇರ್ತಾನೆ, ನನ್ನ ಫ್ರೆಂಡ್ ಯಾರೋ ಕಾಲ್ ಮಾಡಿದ್ದಾನೆ, ಅರ್ಜೆಂಟ್ ಮಾತಾಡಬೇಕು ಬಿಡು ಬರ್ತೀನಿ ಅಂತ ಹೋಗಿದ್ದ ಮಾತೆಲ್ಲ ನೆನ್ಪು ಮಾಡ್ಕೋತಾ ಇರ್ತಾಳೆ. ಅಲ್ಲ, ವೈದೇಹಿ ಏನು ಕಾಲ್ ಮಾಡಬೇಕು, ಅದರಲ್ಲೂ ಇವ್ರು ಯಾಕೆ ವೈದೇಹಿ ಜೊತೆ ಮಾತಾಡ್ತಾ ಇರಬೇಕು, ನನಗಂತೂ ಒಂದು ಗೊತ್ತಾಗ್ತಿಲ್ಲ, ನನಗೇನಾದ್ರು ಗೊತ್ತಿಲ್ದಂಗೆ ಏನಾದರೂ ತಪ್ಪು ನಡೀತಿದ್ಯಾ ಅಥವಾ ನಾನೇ ತಪ್ಪಾಗಿ ತಿಳ್ಕೊಂಡಿದ್ದೀನ ಇವರಿಬ್ಬರ ಬಗ್ಗೆ ಅಂತ ಯೋಚನೆ ಮಾಡಿಕೊಂಡು ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಈ ಕಡೆ ಸುಮಿತ್ರ ಹೇಳ್ತಾ ಇರ್ತಾಳೆ, ಏನಕ್ಕೆ ಟೆನ್ಷನ್ ಮಾಡ್ಕೋತಿದ್ದೀವಿ ವಿಮಲ, ಸಿದ್ದು ಮುದ್ದು ಬಗ್ಗೆ ಯೋಚನೆ ಮಾಡ್ತಿದ್ದೀಯಾ, ನೀನು ಯೋಚನೆ ಮಾಡಬೇಡ, ಅವರು ಚಿಕ್ಕ ಮನೇಲಿದ್ದರೂ ಸಹ ಸಿದ್ದು ಮತ್ತು ಶಾರದಾ ತುಂಬ ಚೆನ್ನಾಗಿದ್ದಾರೆ, ನೆಮ್ಮದಿಯಾಗಿದ್ದಾರೆ, ಟೆನ್ಷನ್ ಮಾಡ್ಕೋಬೇಡ, ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಒಂದು ಕಡೆ ಶಾರದಾ ಸಿದ್ದು ಫುಡ್ ಟ್ರ್ಯಾಕ್ನ ನೋಡ್ಕೊಂಡು ಹೊರಗಡೆ ಬಂದಾಗ, ಸರ್ ಬ್ಯಾಂಕಲ್ಲಿ ನಾವು ಲೋನ್ ತಗೊಳ್ಳೋಣ ಅಂತ ಶಾರದಾ ಹೇಳ್ತಿರ್ಬೇಕಾದ್ರೆ, ಬೇಡ ಅದು ತುಂಬ ಟೈಮ್ ಹಿಡುತ್ತೆ, ಶ್ಯೂರಿಟಿಗೆ ಬೇರೆ ಅದು ಇದು ಅಂತ ಯಾರನ್ನೋ ಕೇಳ್ತಾರೆ, ನಾವು ಎಲ್ಲಿಂದ ತರೋಕ್ಕಾಗುತ್ತೆ, ಒಂದು ಕೆಲಸ ಮಾಡೋಣ, ಹೇಗಿದ್ರು ಯೋಗಿ ಸಹಾಯ ಕೇಳು ಅಂತ ಹೇಳ್ತಾನೆ, ಅವನ ಹತ್ರ ಸ್ವಲ್ಪ ದುಡ್ಡು ಇಸ್ಕೊಳ್ಳೋಣ ಅಂತ ಅಂದಾಗ, ಬೇಡ ಸರ್, ಸ್ನೇಹನೇ ಬೇರೆ ಹಣನೇ ಬೇರೆ, ನಾವು ಈ ರೀತಿ ಒಳ್ಳೆತನದಿರೋ ಸ್ನೇಹಕ್ಕೆ ಹಣನ ಇಸ್ಕೊಂಡು ದುರುಪಯೋಗ ಪಟ್ಕೊಳ್ಳೋದು ಬೇಡ, ದುಡ್ಡಿನ ವ್ಯವಸ್ಥೆ ಬೇರೆ ಏನಾದರೂ ಮಾಡೋಣ, ಏನಾದರೂ ದಾರಿ ಸಿಗುತ್ತೆ ಹಿಂಗೆ ನೋಡೋಣ ಅಂತ ಅಂದಾಗ, ನೀವು ಸಾಲ ಬೇಕು ಅಂತ ಅಂದರೆ ಇಲ್ಲಿ ನಮ್ಮ ಹೊಟಾದರೊಬ್ಬರು ಬಡ್ಡಿಗೆ ಸಾಲ ಕೊಡ್ತಾರೆ, ಅವ್ರ ಹತ್ರ ಕೇಳೋಣ, ನಿಮಗೆ ಮುಜುಗರ ಆದರೆ ನಾನು ಕೇಳ್ತೀನಿ ಅಂತ ಆ ಡ್ರೈವರಣ್ಣ ಹೇಳ್ತಾ ಇರಬೇಕಾದ್ರೆ ಸರಿ ಅಂತ ಹೋಗೋಣ ಅಂತ ಶಾರದಾ ಸಿದ್ದು ಹಾಗೆ ಆಟೋ ಡ್ರೈವರಣ್ಣ ಮೂವರು ಬಂದು ಬಡ್ಡಿ ಬಂಗಾರಮ್ಮನ ಕೂಗ್ತಾ ಇರ್ತಾರೆ. ಯಾರದು ಅಂತ ಅಂದಾಗ ಶಾರದನ ಮುಖ ನೋಡಿಕೊಂಡು ತುಂಬ ಬೇಜಾರಿಂದ ನಿಂತಿರ್ಬೇಕಾದ್ರೆ ಇವರಿಬ್ಬರನ್ನ ಏನಕ್ಕೆ ಕರ್ಕೊಬಂದಿದ್ಯಾ ಅಂತ ಬಡ್ಡಿ ಬಂಗಾರಮ್ಮ ಕೇಳ್ತಾ ಇರ್ತಾಳೆ. ಇವ್ರಿಗೆ ಸ್ವಲ್ಪ ಸಾಲ ಬೇಕಿತ್ತಂತೆ ಅಂತ ಅಂದಾಗ ಸಿದ್ದು ಸ್ವಲ್ಪ ಬಡ್ಡಿಲಿ ಸಾಲ ಕೊಡ್ತೀರಾ, ನಾವು ಈ ಕಡೆ ಬಿಸ್ನೆಸ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀವಿ ಅಂತ ಅಂದಾಗ, ವಟಾರಕ್ಕೆ ಬಂದು 4 ದಿನ ಆಗಿದೆ, ನಿಮ್ಮನ್ನು ನಂಬಿ ನಾನು ಯಾವ ರೀತಿ ಸಾಲ ಕೊಡಲಿ, ಏನಾದರೂ ಎತ್ಕೊಂಡು ಓಡೋದ್ರೆ ನಾವೇನು ಮಾಡಲಿ ಅಂತ ಬಂಗಾರಮ್ಮ ಕೇಳ್ತಾ ಇರಬೇಕಾದ್ರೆ ಆಟೋ ಡ್ರೈವರಣ್ಣ ಹೇಳ್ತಾ ಇರ್ತಾರೆ, ಯಾಕಕ್ಕ ಹಂಗಂತೀಯ, ಅವರು ನಿಮ್ಮ ಕಣ್ಣೆದುರೇ ಇಲ್ಲಿ ವ್ಯಾಪಾರ ಮಾಡ್ತಾರೆ, ಜೊತೆಗೆ ನಾನು ಬೇರೆ ಇದ್ದೀನಲ್ಲ, ನನ್ನನ್ನು ನಂಬಿ ನೀವು ದುಡ್ಡು ಕೊಡ್ಬೋದು ಅಂತ ಅಂದಾಗ, ತುಂಬ ಕಷ್ಟದಲ್ಲಿದ್ದೀವಿ ಸಹಾಯ ಮಾಡಿ ಅಂತ ಸಿದ್ದು ಶಾರದಾ ಕೇಳ್ತಾ ಇರಬೇಕಾದ್ರೆ ಸರಿ ಸರಿ ಆಯಿತು, ಇವನೇನೋ ಹೇಳ್ತಾ ಇದ್ದಾನೆ ಅಂತ ಕೊಡ್ತೀನಿ ಅಂತ ಅಂದ್ಬಿಟ್ಟು ಒಳಗಡೆ ಹೋಗಿ ದುಡ್ಡು ತೊಗೊಬಂದ್ಬಿಟ್ಟು ಕೊಡ್ತಾಳೆ. ಜೊತೆಗೆ ಹೇಳ್ತಾ ಇರ್ತಾಳೆ, ನಿಮ್ಮ ಆಧಾರ್ ಕಾರ್ಡ್ ಕೊಡಿ, ನಾನು ಪೇಪರ್ಗೆ ಸೈನ್ ಮಾಡಿಸ್ಕೊಳ್ದಲೆ ಯಾವುದೇ ಪ್ರೊಸೀಜರ್ನು ಸಹ ಮಾಡಲ್ಲ, ಸಂಜೆ ಪೇಪರ್ ರೆಡಿ ಮಾಡಿರ್ತೀನಿ, ಹಾಗೆ ಬಡ್ಡಿ ಎಷ್ಟು ಅಂತಲೂ ಬರೆದಿರ್ತೀನಿ, ಓದ್ಕೊಳ್ಳಿ ಅಂತ ಅಂದ್ಬಿಟ್ಟು ದುಡ್ಡು ಕೊಟ್ಟಾಗ ಶಾರದವರೇ ನೀವು ಇಸ್ಕೊಳ್ಳಿ ಅಂತ ಸಿದ್ದು ಹೇಳ್ತಾ ಇರ್ತಾನೆ. ಶಾರದಾ ಇಸ್ಕೊಂಡು ಆ ದುಡ್ಡನ್ನ ಕಣ್ಣಿಗೆ ಹೊತ್ಕೊಂಡು ನಮಸ್ಕಾರ, ತುಂಬ ಉಪಕಾರ ಆಯಿತು ಅಂತ ಹೇಳ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಅಜ್ಜಿ ಬರ್ತಾರೆ. ಅಜ್ಜಿ ಬಂದಮೇಲೆ ಈ ಕಡೆ ಏನು ಶಾರದಾ ಈ ಮನೆ ಮುಂದೆ ನಿಂತ್ಕೊಂಡು ನೀನೇನು ಮಾಡ್ತಿದ್ಯಾ, ಹೌದು ದುಡ್ಡೆಲ್ಲ ಇಸ್ಕೊಂಡು ಏನು ಮಾಡ್ತಿದ್ಯಾ ಅಂತ ಆಶ್ಚರ್ಯದಿಂದ ಕೇಳ್ತಾ ಇರ್ತಾರೆ. ಆಗ ಅಜ್ಜಿ ಮತ್ತೆ ಹೇಳ್ತಾ ಇರ್ತಾರೆ, ಈ ಬಡ್ಡಿ ಬಂಗಾರಮ್ಮನ ಹತ್ರ ಇಷ್ಟೊಂಥರ ದುಡ್ಡು ಯಾಕೆ ಇಸ್ಕೊಂಡಿದ್ಯಾ ಶಾರದಾ ಅಂತ ಅಂದಾಗ, ಅಜ್ಜಿ ನಿಮಗೆ ವಿಷಯ ಗೊತ್ತಿಲ್ಲ ಅಲ್ವಾ, ನಾನು ಹೇಳೋದು ಮರ್ತ್ಬಿಟ್ಟೆ, ನಿಮ್ಮ ಇಡ್ಲಿ ಮಾಡೋ ಈ ಕಡೆ ಹೋಟ್ಲನ್ನ ದೊಡ್ಡದಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಒಂದು ಫುಡ್ ಟ್ರ್ಯಾಕ್ನ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತ ಶಾರದಾ ಸಿದ್ದು ಹೇಳಿದಾಗ ಅಜ್ಜಿ ತುಂಬ ಖುಷಿಪಟ್ಟು ಒಳ್ಳೇದಾಗಲಿ, ನಿಮಗೆ ಚೆನ್ನಾಗಿ ಬಿಸ್ನೆಸ್ ಆಗಲಿ ಅಂತ ಹೇಳ್ತಾ ಇರ್ತಾರೆ. ಹಾಗೆ ಇದನ್ನು ಟ್ರ್ಯಾಕ್ ತೊಗೊಳಕ್ಕೆ ದುಡ್ಡು ತೊಗೊಳಕ್ಕೆ ಬಂದಿದ್ವಿ ಅಂತ ಅಂದಾಗ ಅದನ್ನೇನೋ ತೊಗೊಳಕ್ಕೆ ದುಡ್ಡು ಅಡ್ಜಸ್ಟ್ ಆಯಿತು, ಆದರೆ ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳನ್ನೆಲ್ಲ ತರೋಕ್ಕೆ ದುಡ್ಡು ಏನು ಮಾಡ್ತೀರಾ ಅಂತ ಅಂದಾಗ ಏನೋ ಒಂದು ವ್ಯವಸ್ಥೆ ಮಾಡ್ತೀವಿ ಅಂತ ಶಾರದಾ ಹೇಳ್ತಿರ್ಬೇಕಾದ್ರೆ ಅಜ್ಜಿ ತನ್ನ ಸೆರಗಲ್ಲಿದ್ದ ದುಡ್ಡನ್ನ ತಗೊಂಡು, ತಗೊಳ್ಳಿ, ಇದರಲ್ಲಿ ನಿಮ್ಗೆ ಏನೇನು ಬೇಕು ದಿನಸಿ ಪಾತ್ರೆ ಎಲ್ಲನೂ ತಗೊಳ್ಳಿ ಅಂತ ಅಂದಾಗ ಶಾರದಾ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ. ಅಜ್ಜಿ ನಿಮ್ಮ ಹತ್ರ ನಾವು ದುಡ್ಡು ತೊಗೊಳ್ಳೋದಾ, ಬೇಡ, ನಿಮ್ಮ ಕಷ್ಟಕ್ಕಾಗುತ್ತೆ ಇದನ್ನು ಇಟ್ಕೊಳ್ಳಿ ಅಂತ ಶಾರದಾ ಸಿದ್ದು ಹೇಳ್ತಿರ್ಬೇಕಾದ್ರೆ, ನನ್ನ ಮೊಮ್ಮಕ್ಕಳು ಚೆನ್ನಾಗಿದ್ದರೆ ನನಗೆ ಖುಷಿ ಅಲ್ವಾ, ಇದನ್ನು ನೀವು ಇಟ್ಕೊಳ್ಳಿ, ಇವಾಗ ನನಗೆ ಕೊಡಬೇಡಿ, ನೀವು ದುಡ್ದು ಚೆನ್ನಾಗಿ ವ್ಯಾಪಾರ ಆದಾಗ ನನಗೆ ವಾಪಸ್ ಕೊಡಿ ಅಂತ ಅಜ್ಜಿ ಹೇಳ್ತಿರ್ಬೇಕಾದ್ರೆ ಅವರಿಬ್ಬರು ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ. ಹಾಗೆ ಅಜ್ಜಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ಪಡ್ಕೋತಿರ್ಬೇಕಾದ್ರೆ ಒಳ್ಳೇದಾಗಲಿ, ನಿಮ್ಮ ಬಿಸ್ನೆಸ್ ಚೆನ್ನಾಗಾಗಲಿ ಅಂತ ಅಜ್ಜಿ ಆಶೀರ್ವಾದ ಮಾಡ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಸುಮಿತ್ರಾ ಅಡುಗೆ ಮಾಡ್ತಿರ್ಬೇಕಾದ್ರೆ ವಿಮಲಂಗೆ ಹೇಳ್ತಾ ಇರ್ತಾಳೆ, ಏನು ಗೊತ್ತಾ ವಿಮಲ, ರೆಕ್ಕೆ ಬಂದಮೇಲೆ ಹಕ್ಕಿ ಗೂಡ್ಬಿಟ್ಟು ಹಾರಲೇಬೇಕು, ಹಾಗೆ ಅದೇ ಅಲ್ವಾ ಪ್ರಪಂಚದ ನಿಯಮ. ಈಗಿನ ಮಕ್ಕಳು ಯಾರು ಸಹ ಒಟ್ಟಿಗಿರಕ್ಕೆ ಇಷ್ಟಪಡಲ್ಲ, ಹಾಗೆ ವಿದೇಶಕ್ಕೆ ಅಲ್ಲಿ ಇಲ್ಲಿ ಅಂತ ಹೋಗ್ತಾರಲ್ವಾ, ಅದೇ ಅಲ್ವಾ ಪ್ರಪಂಚ. ಆದರೆ ನಮ್ಮ ಸಿದ್ದು ಮುದ್ದು ಇಲ್ಲೇ ಪಕ್ಕದಲ್ಲೇ ಇದ್ದಾನಲ್ಲ, ಅದು ಖುಷಿ ಪಡೋ ವಿಚಾರ, ನಿನಗೂ ಖುಷಿ ಆಗ್ತಿರ್ಬೇಕಲ್ವಾ ಅಂತ ಅನ್ನೋ ಅಷ್ಟರಲ್ಲಿ ಆರತಿ ತುಂಬ ಖುಷಿಯಿಂದ, ಅಮ್ಮ ಅತ್ತೆ ನಿಮ್ಗೊಂದು ವಿಚಾರ ಗೊತ್ತಾ ಅಂತ ಬರಬೇಕಾದ್ರೆ ಏನು ವಿಷಯ ಇಷ್ಟು ಖುಷಿಯಾಗಿದೆಯಾ ಅಂತ ಕೇಳ್ತಾ ಇರ್ತಾರೆ. ಏನು ವಿಷಯ ಅಂತ ಕೇಳ್ತಿರ್ಬೇಕಾದ್ರೆ, ಈ ಗಾಡಿ ನೋಡಿ ಅಣ್ಣ ಫುಡ್ ಟ್ರ್ಯಾಕ್ ತಗೊಂಡಿದ್ದಾನೆ, ನಾಳೆಯಿಂದ ಬಿಸ್ನೆಸ್ ಮಾಡಬೇಕು ಅಂತ ಈ ಗಾಡಿ ತಗೊಂಡಿದ್ದಾನೆ ಅಂತ ಅಂದಾಗ ಆ ಗಾಡಿನ ಸುಮಿತ್ರಾ ನೋಡಿ ತುಂಬ ಬೇಜಾರು ಮಾಡ್ಕೊತಿರ್ತಾಳೆ. ಇಂಥ ಬಿಸ್ನೆಸ್ ಎಲ್ಲ ನಮ್ಮ ಸಿದ್ದು ಮಾಡ್ತಾನೆ ಅಂತ ಅಂದಾಗ, ಅಣ್ಣ ಏನೋ ಒಂದು ಬಿಸ್ನೆಸ್ ಮಾಡಬೇಕು ಅಂತ ಹೋಗ್ತಾ ಇದ್ದಾನೆ, ನೀವೇನಕ್ಕೆ ಬೇಜಾರು ಮಾಡ್ಕೋತಿದ್ದೀರಾ, ಒಳ್ಳೇದಾಗಲಿ ಅಂತ ಅವನಿಗೆ ಆಶೀರ್ವಾದ ಮಾಡಿ ಅಂತ ಆರತಿ ಹೇಳ್ತಿರ್ಬೇಕಾದ್ರೆ, ನೋಡು ವಿಮಲ ಅಂತ ವಿಮಲನೇ ಕೊಡ್ತಾ ಇರ್ತಾಳೆ. ಆದರೆ ವಿಮಲ ಗಾಡಿ ನೋಡಿ ತುಂಬ ಕಣ್ಣೀರು ಹಾಕ್ತಿರ್ಬೇಕಾದ್ರೆ, ನಮ್ಮ ಸಿದ್ದು ತುಂಬ ಶ್ರಮಜೀವಿ, ಒಂದಲ್ಲ ಒಂದು ದಿನ ತುಂಬ ಎತ್ತರಕ್ಕೆ ಬಂದೇ ಬರ್ತಾನೆ, ಅವನಿಗೆಲ್ಲ ಒಳ್ಳೇದಾಗುತ್ತೆ ನೋಡು ವಿಮಲ ಅಂತ ಸುಮಿತ್ರ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಆರತಿ ಹೇಳ್ತಿರ್ತಾಳೆ, ಚಿಕ್ಕದಾಗಿ ಒಂದು ಇಡ್ಲಿ ವ್ಯಾಪಾರ ಮಾಡ್ತಾಯಿದ್ರು, ಅದರಲ್ಲಿ ಬಿಸ್ನೆಸ್ ಚೆನ್ನಾಗಿ ಆಗ್ತಿದೆ, ಅದಕ್ಕೋಸ್ಕರ ಫುಡ್ ಟ್ರ್ಯಾಕ್ನ ತೊಗೊಂಡು ದೊಡ್ಡದಾಗಿ ಮಾಡೋಕೆ ಹೊರಟಿದ್ದಾರೆ ಅಂತ ಅಂದಾಗ, ಒಳ್ಳೇದಾಗಲಿ ನಮ್ಮ ಸಿದ್ದು, ನಾಳೆ ಒಂದಿನ ಹೋಟೆಲ್ ಓನರ್ ಆಗ ಅದೃಷ್ಟ ಅವನಿಗೆ ಬರಲಿ, ನಾವಂತೂ ಅವನಿಗೆ ಜೊತೆ ಇಲ್ಲ, ಆದರೆ ನಮ್ಮ ಆಶೀರ್ವಾದ ಯಾವಾಗಲೂ ಅವನ ಜೊತೆ ಇದ್ದೇ ಇರುತ್ತೆ ಅಂತ ವಿಮಲ ಸುಮಿತ್ರ ಮಾತಾಡ್ತಿದ್ದನ್ನ ಈ ಕಡೆ ಕದ್ದು ಜ್ಯೋತಿಕ ಕೇಳಿಕೊಂಡು ತುಂಬ ಹೊಟ್ಟೆ ಕಿಚ್ಚು ಪಡ್ತಾ ಇರ್ತಾಳೆ. ಬೀದಿಗೆ ಬೀಳ್ತಾನೆ ಅಂತ ನಾನು ಅಂದ್ಕೊಂಡಿದ್ರೆ ಫುಡ್ಡು ಟ್ರ್ಯಾಕ್ ಮಾಡ್ತಾ ಇದ್ದಾನ, ಮಾಡಲಿ ಮಾಡಲಿ, ಅದು ಯಾವ ರೀತಿ ಮಾಡ್ತಾನೆ ನಾನು ನೋಡ್ತೀನಿ ಅಂತ ಮನಸ್ಸೊಳಗೆ ಬೈಕತ್ತಾ ಇರ್ತಾಳೆ. ಹಾಗೆ ನನ್ನ ಕಡೆ ಶಾರದಾ ಮನೇಲಿ ದೀಪ ಹಚ್ಚಿ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೋತಾ ಇರ್ತಾಳೆ. ಇಷ್ಟು ವರ್ಷ ಕಷ್ಟಪಟ್ಟಿದ್ದಕ್ಕೆ ಇವತ್ತು ನಮ್ಮನ್ನು ಕಾಪಾಡ್ತಾ ಇದೀಯ ಭಗವಂತ, ದಯವಿಟ್ಟು ನಿನ್ನ ಮೇಲೆ ನಂಬಿಕೆ ಇಟ್ಟು ನಾವು ಮುಂದೆ ಹೋಗ್ತಾ ಇದ್ದೀವಿ, ಒಂದು ಒಳ್ಳೆ ಬಿಸ್ನೆಸ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ದಯವಿಟ್ಟು ನಮ್ಮನ್ನು ಕೈ ಹಿಡಿದು ನಡೆಸು ಅಂತ ದೇವ್ರ ಹತ್ರ ಬೇಡ್ಕೋತಾ ಇರ್ತಾಳೆ. ಹಾಗೆ ಸಿದ್ದನು ಸಹ ದೇವ್ರ ಹತ್ರ ಬೇಡ್ಕೋತಾ ಇರ್ತಾನೆ, ಹೊಸ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ತಿದ್ದೀವಿ ಭಗವಂತ, ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡು, ಒಟ್ಟಾರೆ ನನ್ನ ಹೆಂಡತಿ ಖುಷಿಯಾಗಿದ್ದರೆ ನನಗಷ್ಟೇ ಸಾಕು ಅಂತ ಅಂದಾಗ ಶಾರದನಿಗೆ ಸಿಕ್ಕಾಬಟ್ಟೆ ಖುಷಿ ಆಗ್ತಾ ಇರುತ್ತೆ. ಹಾಗೆ ಮತ್ತೆ ದೀಪು ಹೇಳ್ತಾ ಇರ್ತಾಳೆ, ಫುಡ್ ಟ್ರ್ಯಾಕ್ ಅಂತಂದರೆ ನಮ್ಮ ಸ್ಕೂಲ್ ವ್ಯಾನ್ ಅಷ್ಟು ದೊಡ್ಡದಿರುತ್ತಪ್ಪ ಅಂತಂದಾಗ, ಅಷ್ಟು ದೊಡ್ಡದಿಲ್ಲ ಅಂತಂದರೆ ಕಿಚನ್ ಅಷ್ಟು ದೊಡ್ಡದಿರುತ್ತೆ ಬಂಗ್ಲೆ, ಎಲ್ಲಾದರೂ ನಾವು ವ್ಯಾಪಾರನ ಮಾಡ್ಕೊಬರ್ಬೋದು, ಎಲ್ಲಿ ಬೇಕಲ್ಲಿ ತಗೊಂಡೋಗಿ ಫುಡ್ನ ವ್ಯಾಪಾರ ಮಾಡ್ಕೊಬರ್ಬೋದು ಅಂತ ಹೇಳ್ತಾ ಇರಬೇಕಾದ್ರೆ ಕೇಳೋಕ್ಕೆ ಎಷ್ಟು ಮಜವಾಗಿದೆ. ಹಾಗಾದರೆ ನಮ್ಮ ಶಾರದಾ ಇನ್ಮೇಲೆ ವ್ಯಾಪಾರಸ್ಥೆ ಅಂತ ತುಂಬ ಖುಷಿಯಿಂದ ಅನಸೂಯೆ ಹೇಳ್ತಿರ್ಬೇಕಾದ್ರೆ, ಹೌದು ಬರೀ ಇನ್ಮೇಲೆ ಶಾರದವ್ರನ್ನ ಶಾರದವ್ರೆ ಅಂತ ಕರೆಯಂಗಿಲ್ಲ, ಒಬ್ಬ ದೊಡ್ಡ ಬಿಸ್ನೆಸ್ ವ್ಯಕ್ತಿ ಅಂತ ಕರಿಬೇಕು ಅಂತ ಅಂದಾಗ ಸುಮ್ಮನಿರಿ ಸರ್ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ಏನು ಗೊತ್ತಾ ಶಾರದವ್ರೆ, ಮುಂದೊಂದಿನ ನೀವು ತುಂಬ ಬ್ಯುಸಿ ಆಗ್ಬೋದು, ಆ ಮೀಟಿಂಗು ಈ ಮೀಟಿಂಗು ಅಂತ ಶೆಡ್ಯೂಲ್ಗೆಲ್ಲ ಹೋಗ್ಬೋದು, ಯಾರಿಗೆ ಗೊತ್ತು ಅಂತ ಅಂದಾಗ ಹೌದಪ್ಪ ಅಂತ ತುಂಬ ಆಶ್ಚರ್ಯದಿಂದ ದೀಪು ಕೇಳ್ತಾ ಇರ್ತಾಳೆ. ಹಾಗೆ ಶಾರದಾ ಹೇಳ್ತಿರ್ತಾಳೆ, ಮಗು ಮುಂದೆ ನನ್ನನ್ನು ಆಡ್ಕೋತಾ ಇದ್ದೀರಾ, ನಾನೇನು ಬಿಸ್ನೆಸ್ ಮಾಡ್ತಾ ಇಲ್ಲ, ಏನೋ ಹೊಟ್ಟೆಪಾಡಿಗೊಂದು ಚಿಕ್ಕದಾಗಿ ಅಂಗಡಿ ಇಟ್ಕೋತಿದ್ದೀನಿ ಅಂತ ಅಂದಾಗ, ಅದನ್ನೇ ಕಂಡ್ರೆ ನಾನು ಹೇಳ್ತಾ ಇರೋದು, ನಿಮ್ಮನ್ನು ಆಡ್ಕೋತಾ ಇಲ್ಲ, ಈಗ ನಿಮ್ಮ ಜವಾಬ್ದಾರಿ ಎಲ್ಲ ಫುಡ್ಡು ಟ್ರ್ಯಾಕ್ ಮೇಲಿದೆ, ಆ ಟ್ರ್ಯಾಕ್ ನಿಮಗೆ ಒಳ್ಳೇದಾದರೆ ಅಷ್ಟೇ ಸಾಕು ಅಂತ ಸಿದ್ದು ಹೇಳ್ತಾ ಇರ್ತಾನೆ. ಹಾಗೆ ಸರ್, ಎಲ್ಲ ಒಳ್ಳೇದಾದರೆ ಅಷ್ಟೇ ಸಾಕು, ನನ್ನ ಜೊತೆ ನೀವು ಇದ್ದೀರಾ ಅನ್ನೋದು ಧೈರ್ಯ ನನಗೆ ಅಂತ ಹೇಳ್ತಾ ಇರಬೇಕಾದ್ರೆ ದೀಪು ಹೇಳ್ತಾ ಇರ್ತಾಳೆ, ಅಪ್ಪ ನಾಳೆ ಫುಡ್ಡು ಟ್ರ್ಯಾಕ್ ನೋಡೋಕ್ಕೆ ನಾವು ಬರಲ್ಲ ಅಂತ ಅಂದಾಗ, ಬೇಡ ಮಗಳೇ, ನಮ್ಮನ್ನೆಲ್ಲ ನೋಡೋಕ್ಕೆ ಫುಡ್ಡು ಟ್ರ್ಯಾಕೆ ನಮ್ಮ ಮನೆ ಹತ್ರ ಬರ್ತಿದೆ ಅಂತ ಅಂದಾಗ ದೀಪಕ್ಕೆ ಸಿಕ್ಕಾಬಟ್ಟೆ ಖುಷಿ ಆಗ್ತಿದ್ರೆ ಅನಸೂಯ ಎಲ್ಲ ಒಳ್ಳೇದಾದರೆ ಅಷ್ಟೇ ಸಾಕು ಅಂತ ಅಂದಾಗ ಶಾರದಾ ಸಿಕ್ಕಾಬಟ್ಟೆ ಖುಷಿಯಿಂದ ಎಲ್ಲರನ್ನೂ ನೋಡ್ತಾ ಇರ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ friends. Thank you for the watching.